ಬಾಬು, ಶ್ರೀ ಬಾಬು ಅವರಿದ್ದಾರೆ ನೋಡಿ. ತಡ್ಪೆ, ತಡ್ಪೆ, ಹಾಂ ಹಾಂ ಹಾಂ, ತಡ್ಪೆ ಮಾಡ್ತಾರೆ. ಇವರು ನಮ್ಮ ಶೀರ್ವದವರು ಗಣೇಶ್ ಮತ್ತು ಸುಮಾ ಅಂತ.
ಇವರು ನಮ್ಮ ಆತ್ಮೀಯರು ಶ್ರೀ ಜೋಸೆಫ್ ರೆಬೆಲ್ಲೋ ಅಂತ. ಹಾಯ್, ಹಲೋ, ನಮಸ್ಕಾರ. Welcome back to Shalu's Way of Life. ನಾನು ಶಾಲು. ನಾವು ದಸರಾ ಹಬ್ಬ ನೋಡಲಿಕ್ಕೆ ಮೊದಲೆಲ್ಲ ಮೈಸೂರಿಗೆಲ್ಲ ಹೋಗ್ತಿದ್ದೆವು. ಇವಾಗ ನಮ್ಮ ಉಡುಪಿ ಜಿಲ್ಲೆಯ ಕಾಪು ತಾಲೂಕಿನ ಈ ಉಚ್ಚಿಲದಲ್ಲಿ ತುಂಬ ಅದ್ಧೂರಿಯಲ್ಲಿ ದಸರಾ ಹಬ್ಬವನ್ನು ಆಚರಣೆ ಮಾಡಲಾಗ್ತದೆ. ಇಲ್ಲಿ ನಾವು ಲೈಟಿಂಗ್ಸ್ ನೋಡ್ಬೋದು ಮತ್ತು ವಸ್ತು ಪ್ರದರ್ಶನ ಅಂತೂ ತುಂಬ ಸಖತ್ತಿರುತ್ತೆ. ಬನ್ನಿ, ಈ ಎಲ್ಲ ವಸ್ತು ಪ್ರದರ್ಶನ, ಲೈಟಿಂಗ್ಸ್ ಎಲ್ಲವನ್ನು ನೋಡಿಕೊಂಡು ಬರೋಣ. ಇಲ್ಲಿ ನೀವು ನೋಡ್ತಾ ಇದ್ದೀರಿ, ಇದು ಹೈವೇ, ನಮ್ಮ ಮಂಗಳೂರು ಉಡುಪಿ ಹೈವೇ. ಹೈವೇ ಸೈಡಲ್ಲಿ ಉಚ್ಚಿಲ ದಸರಾ ಈ ಶ್ರೀ ಮಹಾಲಕ್ಷ್ಮಿ ದೇವಸ್ಥಾನ ಇದೆ. ಇಲ್ಲೇ ದಸರಾ ಹಬ್ಬ ನಡೀತಾ ಇದೆ. ಇಲ್ಲಿ ವಸ್ತು ಪ್ರದರ್ಶನ ಕೂಡ ಇಲ್ಲೇ ಒಳಗಡೆ ನಡೀತಾ ಇದೆ.
ಇವರು ನಮ್ಮ ಶಿರ್ವದವರು, ಶ್ರೀ ಗಣೇಶ್ ಮತ್ತು ಸುಮಾ ಅಂತ. ನೋಡಿ, ಅವರೇ ತನ್ನ ಕೈಯಲ್ಲಿ ಮಾಡಿದ್ದಾರೆ.
ಉಚ್ಚಿಲ ದಸರಾದ ವಸ್ತು ಪ್ರದರ್ಶನದ ಎಂಟ್ರೆನ್ಸನ್ನು ನೋಡಿ, ಇವರೇ ಮಾಡಿದ್ರಂತೆ. ಬಹಳ ಚೆನ್ನಾಗಿ ಮಾಡಿದ್ದಾರೆ. ಇಲ್ಲಿ ಬಂದರೆ ನೀವು ಎಂಟ್ರೆನ್ಸನ್ನು ಒಮ್ಮೆ ಚೆನ್ನಾಗಿ ನೋಡಿ, ಆಯಿತಾ?
ಬುಟ್ಟಿ ತಯಾರಿಕೆ ಮಾಡ್ತಾರೆ. ಕಡ್ತಲ. ನಿಮ್ಮದು ಹೆಸರೆಂತ ಸರ್?
ಬಾಬಾ.
ಬಾಬು. ಶ್ರೀ ಬಾಬು ಅವರಿದ್ದಾರೆ ನೋಡಿ. ಅವರು ಎಂತ ಮಾಡ್ತೀರಿ ನೀವೀಗ ಇದು?
ಇದು ಜೆರ್ಸಿ, ಜೆರ್ಸಿ.
ಹ?
ಜೆರ್ಸಿ, ಜೆರ್ಸಿ.
ಎಟ್ಟಿ.
ಜೆರ್ಸಿ.
ಲತ್ತಿ. ನೋಡಿ, ಕಾಡಿನಿಂದ ಬೆತ್ತ ಎಲ್ಲ ತಂದು ತಡ್ಪೆ ಮಾಡಿ ಇಟ್ಟಿದ್ದೀರಿ. ಇದಕ್ಕೆ ಸೈಡ್ ಕಟ್ಲಿಕ್ಕೆ ಉಂಟಾ?
ಕಟ್ಲಿಕ್ಕೆ ಉಂಟು.
ಹಾ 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 ಹಾ.
ಸೈಡ್ ಕಟ್ಲಿಕ್ಕೆ ಇನ್ನೂ ರೆಡಿ ಮಾಡಬೇಕು ಬೇರೆ. ಇದು ಅದಕ್ಕೆ ತಡ್ಪೆ.
ನೋಡಿ, ಹೀಗೆ ಮಾಡ್ತಾರೆ ಅವರು.
ಹೌದು.
ಇಲ್ಲಿ ಬರುವಾಗ ಕಾಡಿಗೆ ಬಂದಾಗೆ ಆಗ್ತದೆ, ಅಷ್ಟು ಪಕ್ಷಿಗಳ ಶಬ್ದ ತುಂಬ ಚೆನ್ನಾಗಾಗ್ತದೆ.
ನಮ್ಮ ಮನೆಯಲ್ಲಿ ಬೆಳಿಗ್ಗೆ ಒರಿಜಿನಲ್
ಪಕ್ಷಿಗಳ ಶಬ್ದ ಕೇಳಲಿಕ್ಕೆ ಹಲವಾರು ಜಾತಿಯ ಪಕ್ಷಿಗಳು ಇಲ್ಲಿವೆ. ಅದು ಸೇಲ್ ಕೂಡ ಮಾಡ್ತಾರೆ, ನೋಡ್ಲೂಬೋದು. ಬೇರೆ ಬೇರೆ ರೀತಿಯ ಪಕ್ಷಿಗಳನ್ನು ಇಲ್ಲಿ ನಾವು ನೋಡ್ಬೋದು.
ಇದು ನಮ್ಮ ಮನೆಯಲ್ಲಿ ಒರಿಜಿನಲ್ ಇದೆ. ಈ ಕೋಳಿ ಉಂಟಲ್ಲ, ಇದು ಅಮೆರಿಕನ್ ಸಿಲ್ಕಿ ಅಂತೆ. ಕಳೆ ಸರ್ತಿ ಕೊಂಡೋಗಿದ್ದೆ ನಾನು. ಇದೊಂದು ಇದು ಇಂತ ಇದು ಮಾಡಿ ಕೊಟ್ಟದ್ದು ನನಗೆ ಲಾಸ್ಟ್ ಇಯರ್. ಹೌದೌದು, ಒಳ್ಳೆ ಬಂದಿದೆ, ಒಳ್ಳೆ ಉಂಟು.
ಇವರು ಶ್ರೀ ಜೋಸೆಫ್ ರೆಬೆಲ್ಲೋ ಅಂತ. ಇವರ ಪರಿಚಯ ಇಲ್ಲದವರು ಯಾರೂ ಇಲ್ಲ ನಮ್ಮ ಉಡುಪಿ ಜಿಲ್ಲೆಯಲ್ಲಿ. ಈ ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಮತ್ತು ಈ ಜಲ ಮರುಪೂರಣ ಮಾದರಿಯನ್ನು ಕೂಡ ಇಲ್ಲಿ ಇವರು ಮಾಡಿದ್ದಾರೆ. ಇಂಗುವಿಕೆಯ ಬಗ್ಗೆ ಬಹಳಷ್ಟು ಮಾಹಿತಿ ಬೇರೆ ಬೇರೆ ಜಿಲ್ಲೆಗೆ ಹೋಗಿ ಅವರು ಕೊಡ್ತಾರೆ. ಇಲ್ಲಿ ನೋಡಿ, ಇವರ ಮಾಡೆಲ್ ಇದೆ, ನೋಡುವ ಈ ನೀರು ಇಂಗುವಿಕೆ ಹೇಗೆ ಮಾಡುವುದಂತ.
ವೀಕ್ಷಕರೇ, ಉಡುಪಿ ಜಿಲ್ಲಾ ಪಂಚಾಯತ್ ವತಿಯಿಂದ ಗ್ರಾಮೀಣ ಕುಡಿಯುವ ನೀರು ನೈರ್ಮಲ್ಯ ಇಲಾಖೆಯಡಿಯಲ್ಲಿ ಜಲ ಮರುಪೂರಣ ಒಂದು ಘಟಕವನ್ನು ತಯಾರಿಸಿದ್ದೇವೆ. ನಾಡಿನ ಸಮಸ್ತ ಜನರಿಗೆ ಇದರ ಬಗ್ಗೆ ತಿಳಿಲಿಕ್ಕೆ ಈ ಒಂದು ವಿಡಿಯೋ ನಿಮ್ಮ ಮುಂದೆ ಇಡ್ತಾ ಇದ್ದೇವೆ. ಈ ಘಟಕದ ಹೆಸರು ಹೀಗಿದೆ: ಮಳೆ ನೀರು ಕೊಯ್ಲು ಅಥವಾ ಜಲ ಮರುಪೂರಣ, ಅಥವಾ ಇಂಗ್ಲಿಷ್ ಭಾಷೆಯಲ್ಲಿ ಹೇಳಬೇಕಾದ್ರೆ ರೈನ್ ವಾಟರ್ ಹಾರ್ವೆಸ್ಟಿಂಗ್ ಅಂತ ಹೇಳ್ಕೊಂಡು. ನಮ್ಮ ಕರಾವಳಿ ಪ್ರದೇಶದಲ್ಲಿ ಅತಿ ಹೆಚ್ಚಿನ ಮಳೆ ಬರ್ತದೆ. ಆದರೆ ಜನವರಿ ತಿಂಗಳು ಬರಬೇಕಾದ್ರೆ ನಮಗೆ ಬರಗಾಲ ಬರ್ತದೆ. ಬಾವಿಗಳಲ್ಲಿ ನೀರು ಕಡಿಮೆ ಆಗಲಿಕ್ಕೆ ಆರಂಭವಾಗ್ತದೆ. ಮೇ ಅಥವಾ ಏಪ್ರಿಲ್ ತಿಂಗಳಲ್ಲಿ ಬಾವಿ ಸಂಪೂರ್ಣವಾಗಿ ಬತ್ತಿ ಕೂಡ ಹೋಗ್ತದೆ. ನಾವು ಸರ್ಕಾರಿ ನೀರಿಗೆ ಅವಲಂಬಿತವಾಗ್ತೇವೆ. ಆದರೆ ನಮಗೆ ಅತಿ ಹೆಚ್ಚು ಮಳೆ ನೀರು ಬಂದರೂ ಕೂಡ, ನದಿ ಸಮುದ್ರ ಹತ್ತಿರ ಇದ್ದರೂ ಕೂಡ ಬರಗಾಲ. ಇಲ್ಲಿ ನಮ್ಮ ನಮ್ಮ ಮನೆಗಳಲ್ಲಿ ಯಾವ ರೀತಿಯಲ್ಲಿ ನಮ್ಮ ಬಾವಿಯಲ್ಲಿ, ಬೋರ್ವೆಲ್ನಲ್ಲಿ ಅಥವಾ ಭೂಗರ್ಭದಲ್ಲಿ ಮಳೆ ನೀರನ್ನು ಹೇಗೆ ಸುಲಭವಾಗಿ ಶೇಖರಣೆ ಮಾಡಬಹುದು ಅಂತ ಹೇಳ್ಕೊಂಡು ಒಂದು ಘಟಕವನ್ನು ತಯಾರಿಸಿದ್ದೇವೆ. ಅತಿ ಸಣ್ಣದಾದ ಒಂದು ಜಾಗದಲ್ಲಿ 1000 ಸ್ಕ್ವೇರ್ ಫೀಟ್ ಮನೆ ಮೇಲೆ ಬಿದ್ದಂಥ ಮಳೆ ನೀರು ಒಂದು ವರ್ಷಕ್ಕೆ 4000 ಮಿಲಿಮೀಟರ್ ಮಳೆ ನೀರು ಬೀಳ್ತದೆ. ಆ ಮಳೆ ನೀರನ್ನು 1000 ಸ್ಕ್ವೇರ್ ಫೀಟ್ ಏರಿಯಾದಲ್ಲಿ ಬಿದ್ದ ಮಳೆ ನೀರು ನಾವು ಫಿಲ್ಟರ್ ಮಾಡಿಕೊಂಡು ನಂತರ ಮೊದಲನೇದಾಗಿ ನಮ್ಮ ಮನೆಯ ನೀರು ಶೇಖರಣಾ ಘಟಕ ಅಂದರೆ ಸಂಪಿಗೆ ತುಂಬಿಸ್ತೇವೆ. ಮಳೆ ನೀರನ್ನು ನಾವು ಈ ರೀತಿಯಲ್ಲೂ ಕೂಡ ಬಳಸ್ಬೋದು. ಎರಡನೇದು, ಪ್ರತಿಯೊಬ್ಬರ ಮನೆಗಳಲ್ಲಿ ಕರಾವಳಿ ಪ್ರದೇಶದಲ್ಲಿ ಬಾವಿ ಇದೆ. ಈ ಬಾವಿಗಳಲ್ಲಿ ಸ್ವಾಭಾವಿಕವಾಗಿ ಮಳೆ ಬರುವಾಗ ನೀರು ತುಂಬುತ್ತದೆ. ಜುಲೈ ತಿಂಗಳಲ್ಲಿ ಮಳೆ ನೀರು ಬೋರ್ವೆಲ್ಗೆ ಕೊಡಲಿಕ್ಕೆ ಆಗೋದಿಲ್ಲ. ಆದರೆ ಸೆಪ್ಟೆಂಬರ್ ಅಕ್ಟೋಬರಲ್ಲಿ ಮಳೆ ಬರುವಂಥ ನೀರು ಎಲ್ಲ ನಾವು ಬಾವಿಗೆ ತುಂಬಿಸಿದ್ರೆ ಅದು ಬರುವ ವರ್ಷದ ಏಪ್ರಿಲ್ ಮೇಗೆ ನಮಗೆ ತುಂಬ ಲಾಭ ಆಗ್ತದೆ. ಇದು ಸಂಪಾಯಿತು, ಬಾವಿ ಆಯಿತು. ಮೂರನೇದು, ಇದೇ ಟ್ಯಾರೆಸ್ನಲ್ಲಿ ಬಿದ್ದಂಥ ಮಳೆ ನೀರು ಮುಂದಕ್ಕೆ ಹೋಗಿ ಫಿಲ್ಟ್ರೇಷನ್ ಮಾಡಿಕೊಂಡು ಅದು ನಂತರ ಮುಂದಕ್ಕೆ ಬಂದರೆ ಅದು ಕೊಳವೆ ಬಾವಿಗೆ ಬರ್ತದೆ. ಕೊಳವೆ ಬಾವಿ ಅಂದರೆ ಬೋರ್ವೆಲ್. ನಾವು ಬೋರ್ವೆಲ್ ಮಾತ್ರ ತೋಡ್ತಾ ಇದ್ದೇವೆ, ನೀರು ತೆಗಿತಾ ಇದ್ದೇವೆ. ಆದರೆ ಇಲ್ಲಿವರೆಗೆ ನಾವು ಬೋರ್ವೆಲ್ಗೆ ಮಳೆ ನೀರು ತುಂಬಿಸೋದನ್ನು ನೋಡಿರಲಿಲ್ಲ, ತಿಳಿದಿದ್ದೇವೆ. ಇದು ಯಾವ ರೀತಿ ತುಂಬಿಸೋದಂತ ಇಲ್ಲಿ ತೋರಿಸಿಕೊಟ್ಟಿದ್ದೇವೆ. ಬೋರ್ವೆಲ್ಗೆ ಈ ರೀತಿ ವಿಧಾನದಲ್ಲಿ ಮಾಡಿದರೆ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಮತ್ತು ಅತಿ ಹೆಚ್ಚಿನ ವೇಗದಲ್ಲಿ ಭೂಮಿಯ ಒಳಗಡೆ ನೀರು ತುಂಬಿಕೊಳ್ತದೆ. ನಾಲ್ಕನೇದು, ನಮ್ಮ ಮನೆ ಅಂಗಳಕ್ಕೆ ಅಥವಾ ನಮ್ಮ ಮನೆ ತೋಟಕ್ಕೆ ಬಿದ್ದಂಥ ನೀರು ಮಣ್ಣು ಮಿಶ್ರ ಆಗ್ತದೆ. ಆ ಮಣ್ಣು ಮಿಶ್ರ ನೀರನ್ನು ಎಲ್ಲವೂ ನಮ್ಮ ತೋಟದಲ್ಲಿ ಒಂದು ಕೆರೆಗೆ ತುಂಬಿಸಿದರೆ ಆ ಕೆರೆಗೆ ಹೋಗಿ ನೀರು ತುಂಬ್ತದೆ. ಹೀಗೆ ನಮ್ಮ ಸಣ್ಣ ಜಾಗದಲ್ಲಿ, ಮನೆ ಅಂಗಳದಲ್ಲಿ ಅಥವಾ ಅಂಗಳದಲ್ಲಿ ಬಿದ್ದಂಥ ನೀರು ನಾಲ್ಕು ಹಂತಗಳಲ್ಲಿ ತುಂಬಿಸ್ಬೋದು. ಒಂದು ತಪ್ಪು, ಎರಡನೇದು ಬಾವಿ, ಮೂರನೇದು ಬೋರ್ವೆಲ್ಲು, ನಾಲ್ಕನೇದು ಕೆರೆ. ಈ ರೀತಿಯಲ್ಲಿ ನಾಲ್ಕು ರೀತಿಯಲ್ಲಿ ನಮ್ಮ ಮನೆ ಸಣ್ಣ ಆವರಣದಲ್ಲಿಯೇ ಮಳೆ ನೀರನ್ನು ನಾವು ನಮ್ಮ ಮನೆಯಲ್ಲಿಯೇ ಭೂಗರ್ಭಕ್ಕೆ ಸುಲಭವಾಗಿ ಶೇಖರಣೆ ಮಾಡಬಹುದು. ಹೀಗೆ ಮಾಡಿದರೆ ನಾವು ಪಂಚಾಯತ್ ನೀರಿಗೆ ಡಿಪೆಂಡ್ ಆಗಬೇಕಾಗಿಲ್ಲ ಅಥವಾ ಮಳೆಗಾಲ ಬೇಸಿಗೆಗಾಲದಲ್ಲಿ ಏಪ್ರಿಲ್ ಮೇ ತಿಂಗಳಲ್ಲಿ ಬರಗಾಲವನ್ನು ಎದುರಿಸಬೇಕಾಗಿಲ್ಲ. ಬಂಧುಗಳೇ, ಈ ಒಂದು ವಿಡಿಯೋ ಮೂಲಕ ನಿಮಗೆ ತಿಳಿಯಪಡಿಸ್ತೇನೆ. ಮಳೆ ನೀರನ್ನು ನಮ್ಮ ಮನೆಯ ಒಂದು ಭೂಗರ್ಭದಲ್ಲಿ ಅತಿ ಸುಲಭವಾಗಿ ಇಂಗಿಸಲಿಕ್ಕೆ, ಜಲಮರುಕರಣ ಮಾಡಲಿಕ್ಕೆ ಸರ್ಕಾರದಿಂದ ಕೂಡ ವಿವಿಧ ರೀತಿಯಲ್ಲಿ ನಿಮಗೆ ಸಹಕಾರ ಸಿಗ್ತದೆ. ನಿಮ್ಮ ಪಂಚಾಯತ್ಗಳಿಗೆ ಭೇಟಿ ನೀಡಿ ಮಾಹಿತಿಯನ್ನು ಪಡ್ಕೊಳ್ಳಿ. ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಅನುದಾನ ಕೂಡ ಸಿಗ್ತದೆ. ಇದನ್ನು ಬಳಸ್ಕೊಳ್ಳಿ ಅಂತೇಳಿ ಈ ಚಾನೆಲ್ ಮುಖಾಂತರ ನಿಮ್ಮ ಹತ್ರ ಬೇಡ್ಕೊಳ್ತಾ ಇದ್ದೇನೆ. ಧನ್ಯವಾದಗಳು.
Thank you sir.
ಸಮುದ್ರದ ಮೀನು ಎಲ್ಲ ಇಲ್ಲಿ ಇದೆ. ಅಂದರೆ ಸಮುದ್ರದ ಮೀನನ್ನು ಇಲ್ಲಿ ನಾವು ನೋಡ್ಬೋದು, ಜೀವಂತವಾಗಿ ನೋಡ್ಬೋದು. ಬೇರೆ ಬೇರೆ ಮೀನುಗಳು ಇಲ್ಲಿ ಇವೆ. ಒಂದು ವಿಶೇಷವಾದದ್ದು ಏನಂದರೆ ಎಟ್ಟಿ. ಎಟ್ಟಿ ಹೇಗೆ ನಡೀತದಂತ ನೋಡಿದ್ದೆ ನಾನು. ನೋಡಿ, ಇಲ್ಲಿ ಎಟ್ಟಿ ನೀವು ನೋಡ್ತಾ ಇದ್ರಿ, ಇದು ಖುಷಿ ಆಗ್ತದೆ ನೋಡಲಿಕ್ಕೆ. ನೋಡಿ ಯಾವ ರೀತಿ ಅದು ಓಡ್ತದೆ ನೋಡಿ.
ಗಿಪ್ಪ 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 ಎತ್ತಿ ಎತ್ತಿ ತಿನ್ನೋದು ಬರ್ತಿಲ್ಲ. ಇಲ್ಲಿ ಬರ್ತಿತ್ತು ತೋಜುಜಿ ಇಂಚ ಬಲ್ಲ ಮಲ್ಲ ಇಜ್ಜಿ.
ಇವರು ಶ್ರೀ ಶಂಕರ್ ಕುಲಾಲ್ ಸಾಣೂರ್ ಅಂತ, ಈ ಇಂಜಿನಿಯರಿಂಗ್ ಪದವೀಧರ. ಇವರು ಇಂಜಿನಿಯರಿಂಗ್ ಮಾಡಿ ಕೆಲಸ ಮಾಡಿ ಇವಾಗ ಇಲ್ಲಿ ಊರಲ್ಲಿ ಅವರ ಒಂದು ತವರು ಮಾಡಿಕೊಂಡು ಬಂದಿರುವ ಈ ಒಂದು ಆವೆ ಮಣ್ಣಿನಿಂದ ಮಡಕೆ ತಯಾರಿಯನ್ನು ಅವರು ಮಾಡ್ತಾ ಇದ್ದಾರೆ. ಬಹಳಷ್ಟು ಒಳ್ಳೆಯ ಮಡಕೆಗಳನ್ನೆಲ್ಲ ಮಾಡಿದ್ದಾರೆ. ಇಲ್ಲಿದ್ದಾರೆ ಅವರು. ಅವರನ್ನು ಭೇಟಿಯಾಗಿ ಕೂಡ ತುಂಬ ಖುಷಿಯಾಯಿತು.
ಭಾಳ ಅಪರೂಪ ನೋಡಲಿಕ್ಕೆ ಸಿಗೋದು ಗಾಣದಿಂದ ಕಬ್ಬಿನ ಹಾಲು ತೆಗೆಯುವುದು. ಇಲ್ಲಿ ಫ್ರೆಶ್ ಆಗಿ ಈ ಗಾಣದಿಂದ ಕಬ್ಬಿನ ಹಾಲು, ಕಬ್ಬಿನ ಜ್ಯೂಸನ್ನು ತೆಗೆದುಕೊಡ್ತಾರೆ.
10 ರುಪೀಸ್ ಇದೆ ಸರ್.
ವಸ್ತು ಪ್ರದರ್ಶನ ಆದ ನಂತರ ಹೊರಗೆ ಬಂದ ನಂತರ ಇಲ್ಲಿ ಎಲ್ಲ ವಸ್ತುಗಳು ಸಿಗುತ್ತವೆ. ಆಟಿಕೆ ವಸ್ತುಗಳು ಇರ್ಬೋದು, ಮನೆಗೆಲ್ಲ ಬೇಕಾದ ವಸ್ತುಗಳು ಎಲ್ಲ ಎಲ್ಲ ಒಂದು ಶಾಪ್ಗಳನ್ನೆಲ್ಲ ಹಾಕಿದ್ದಾರೆ. ನಮಗೆ ತಿನ್ನಲಿಕ್ಕೆ ಏನು ಬೇಕಾದರೆ ಎಲ್ಲ ಸ್ಟಾಲ್ಗಳು ಹಾಕಿದ್ದಾರೆ. ಫುಡ್ಡಿನ ಸ್ಟಾಲ್ಗಳೆಲ್ಲವೇ ಅಲ್ಲಿ ಚರ್ಮುರಿ ಅದೆಲ್ಲ ನಮಗೆ ಅಲ್ಲಿ ಸಿಗುತ್ತೆ. ಏನು ಬೇಕಾದರೂ ನಾವು ತಿನ್ಬೋದು. ಅಲ್ಲಿಂದ ಆ ಸೈಡ್ ಹೋದರೆ ನಮಗೆ ಅಲ್ಲಿ ಈ ಒಂದು ಜಾಯಿಂಟ್ ವೀಲ್ ಎಲ್ಲ, ತೊಟ್ಟಿಲೆಲ್ಲ ಮಕ್ಕಳಿಗೆಲ್ಲ ದೊಡ್ಡವರಿಗೆಲ್ಲ ಆಟ ಆಡಲಿಕ್ಕೆ ಎಲ್ಲವನ್ನು ಅಲ್ಲಿ ಸೆಟ್ ಮಾಡಿದ್ದಾರೆ. ಅಲ್ಲಿ ಲೈಟಿಂಗ್ ಅಂತೂ ತುಂಬ ಸಖತ್ತಿದೆ. ಮತ್ತು ಅಲ್ಲಿ ಹೊರಗೆ ಬರುವಾಗ ನಮಗೆ ಪ್ರಸಾದ ಕೊಡ್ತಾರೆ, ಅದು ಕೂಡ ನಾವು ಸ್ವೀಕರಿಸ್ಬೋದು. ಮತ್ತು ಅಲ್ಲಿ ಸ್ಟೇಜ್ ಇದೆ, ಅಲ್ಲಿ ಪ್ರೋಗ್ರಾಮ್ ನಡೀತಾ ಇರ್ತದೆ. ನಾವು ಅಲ್ಲಿ ಹೋಗುವಾಗ ನಮ್ಮ ಈ ಸು ಫ್ರಮ್ ಸೋ ಫಿಲ್ಮಿನ ಒಂದು ಆ್ಯಕ್ಟರ್ಸ್, ಚಲನಚಿತ್ರದ ಒಂದು ಆ್ಯಕ್ಟರ್ಸ್ ಅಲ್ಲಿ ಇದ್ದರು. ಅವರು ಸ್ಟೇಜ್ ಪ್ರೋಗ್ರಾಮ್ ನಡೀತಾ ಇತ್ತು. ನಮಗೆ ಅವರಿಗೆ ನೋಡುವ ಒಂದು ಮತ್ತು ಅವರಿಂದ ಎಲ್ಲ ಮಾತು ಕೇಳುವ ಒಂದು ಅವಕಾಶ ಸಿಕ್ಕಿತ್ತು, ತುಂಬ ಖುಷಿಯಾಯಿತು. ಅಲ್ಲಿಂದ ಹೊರಗೆ ಬರುವಾಗ ಎಲ್ಲ ಲೈಟಿಂಗ್ಸ್ ಎಲ್ಲ ನೋಡಿ, ಹೊರಗಡೆ ಅಂತೂ ರೋಡಲ್ಲೆಲ್ಲ ಲೈಟಿಂಗ್ಸೇ ಕಾಣುತ್ತೆ. ನಮ್ಮ ಕಾಪು ತಾಲೂಕು ಎಲ್ಲ ಲೈಟಿಂಗ್ಸಲ್ಲಿ ಎಲ್ಲ ಜಿಗಿಜಿಗಿಯಾಗಿದೆ, ತುಂಬ ಸುಂದರ ಆಗ್ತದೆ. ಲೈಟಿಂಗ್ಸ್ ಎಲ್ಲ ನೋಡಬೇಕಾದ್ರೆ ಸಂಜೆ ಹೊತ್ತು, ರಾತ್ರಿ ಹೊತ್ತು ಹೋಗಬೇಕು, ಆವಾಗ ಮಾತ್ರ ನಮಗೆ ಲೈಟಿಂಗ್ಸ್ ಎಲ್ಲ ನೋಡಲಿಕ್ಕೆ ಸಿಗುತ್ತೆ.
ಮುಖ್ಯ ರೂವಾರಿಗಳು ನಮ್ಮ ರವಿಯಣ್ಣ, ಪಿಕ್ಚರ್ ರವಿಯಣ್ಣ, ರವಿ ರೈ ಕಳಸ ಅವರು ಪ್ರೊಡ್ಯೂಸರ್. ಉತ್ತಮ ಚಿತ್ರಗಳನ್ನು ಪ್ರೊಡ್ಯೂಸ್ ಮಾಡಿದ್ದಾರೆ. ನೀವು ಗರುಡ ಗಮನ ಇರ್ಬೋದು ಅಥವಾ.
ನಿಮಗೆ ಅವಕಾಶ ಸಿಕ್ಕಿದರೆ ಇಲ್ಲಿಗೊಮ್ಮೆ ಬನ್ನಿ ನಮ್ಮ ಉಚ್ಚಿಲಕ್ಕೆ. ಉಡುಪಿ ಆಸುಪಾಸಿನವರಿಗೆ ಒಂದು ಒಳ್ಳೆಯ ಅವಕಾಶ, ಇಲ್ಲಿ ಬರ್ಬೋದು. ಇಲ್ಲಿ ಬಂದು ಈ ವಸ್ತು ಪ್ರದರ್ಶನ ಇರ್ಬೋದು, ಲೈಟಿಂಗ್ಸ್ ಇರ್ಬೋದು, ಈ ದಸರಾ ಹಬ್ಬವನ್ನು ನೋಡ್ಕೊಂಡು ಹೋಗಿ. ವಿಡಿಯೋ ಎಂಡ್ ಮಾಡ್ತೇನೆ. ಇಷ್ಟ ಆದರೆ ಒಂದು ಲೈಕ್ ಕೊಡಲಿಕ್ಕೆ ಮರಿಬೇಡಿ ಮತ್ತು ಎಲ್ರಿಗೂ ಶೇರ್ ಮಾಡಿ, ಅವರು ಕೂಡ ನೋಡಲಿ ಮತ್ತು ಈ ದಸರಾ ಹಬ್ಬಕ್ಕೆ ವಸ್ತು ಪ್ರದರ್ಶನಕ್ಕೆಲ್ಲ ಹೋಗಲಿ. ಮತ್ತು ನಮ್ಮ ಚಾನಲ್ ಹೊಸೊಬ್ಬರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. Thank you, bye.